ದಯಮಾಡಿ ಕೇಳಿಸ್ಕೊಳ್ಳಿ ನಿಮ್ಮಿಂದ ಇವತ್ತೆಲ್ಲಾನು ಬಂದಿದ್ವಿ ಇವತ್ತೆ ನನ್ನ ಗೌರವಪೂರ್ವಕ ನಮಸ್ಕಾರ ಬಟ್ ವಿಧಿ ಇಲ್ಲದೆ ಈಗ ಎರಡು ಸಿನಿಮಾ ರಿಲೀಸ್ ಇರೋದ್ರಿಂದ ಯಾರು ತೇಜೋವಾದ ಇಳಿತೀರೋ ಯಾರು ವಿಕೃತವಾಗಿ ಡ್ಯಾಮೇಜ್ ಮಾಡಬೇಕು ಅಂತ ಹೇಳ್ತೀರೋ ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದ್ರೂ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂದ್ರೆ ನ್ಯಾಯಾಂಗ ನಿಂದನೆ ದಯಮಾಡಿ ತುರ್ಬೋದು ಹೀರ್ ಆರ್ಡರ್ ಶೀಪ್ ಕೋರ್ಟ್ಗೆ ನಾವು ಲಕ್ಷಗಟ್ಟಲೆ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯ ತನಕ ಪೇ ಮಾಡ್ತಾನೆ ಇದೀನಿ ಅಂದ್ರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ನಿರ್ಬಂಧ ಆರ್ಡರ್ ಯಾಕೆಂದ್ರೆ ಲಾಸ್ಟ್ ಇಯರ್ ಇಂದ ಗೊತ್ತಲ್ಲ ಅವಸ್ಥೆಯಿಂದ ನಡ್ಕೊಂಡ್ ಬರ್ತಾನೆ ಇದೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದ್ದಾರ ಗೊತ್ತಿಲ್ಲ ಅಂಡ್ ನನಗೇನೆ ಎಫೆಕ್ಟ್ ಆಗಲ್ಲ ಬಟ್ ಅದಕ್ಕಿಂತ ಹೆಚ್ಚು ದುಡಿದೆ ಆದ್ರೆ ಸಮಸ್ಯೆ ಏನಂದ್ರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಆ ಕಾರಣಕ್ಕೆ ಲಕ್ಷ ಗಟ್ಟಲೆ ಹಾಕಿ ಹೈಕೋರ್ಟ್ ಇಂದ ಆರ್ಡರ್ ತಂದಿದ್ವಿ ನೋಡಿ ಹಿಯರ್ ಇಸ್ ದ ಆರ್ಡರ್ ಶೀಟ್ ಯಾರಾದ್ರೂ ವೈಯಕ್ತಿಕ ಏಜೋದಿಡಿದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜಿಗೂ ಹೋಗಲ್ಲ ಅವ್ರು ಜೈಲ್ಗೆ ಹೋಗ್ತಾರೆ ಇಲ್ಲಾನೆ ನಾನು ಅವರತ್ರ ದುಡ್ಡು ವಸೂಲ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬಾ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ನನಗೆ ಟ್ರಾಲ್ ಮಾಡಿ ತೀರಾ ಕೆಟ್ಟದಾಗ ಮಾಡಿ ಬೇರೆ ಇನ್ನೂ ವೀಡಿಯೋ ಸೇರ್ಸ್ ಮಾಡಬಹುದು ಅಂದ್ರೆ ನಿಮ್ಮನ್ನ ನಾ ಎಲ್ದಲ್ಲ ಸಿಲ್ಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಮಾಡಬಾರ್ದು ಸಾ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ವೈಯಕ್ತಿಕವಾಗಿ ಅಂದ್ರೆ ಕೆಲವ್ರು ಏನಾಗಿದೆ ಗೊತ್ತಾ ಫೇಕ್ ಫ್ಯಾನ್ ಪೇಜ್ ಕೆಲವರು ದುಡ್ಡು ಪೇ ಮಾಡ್ತಾರೆ ಕೆಲವ್ರ ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಮೆಂಟ್ ಹಾಕಕ್ಕೆ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಮೊದಲೆಲ್ಲ ಗೊತ್ತಾ ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಕರ್ಕೊಂಡ್ ಬರೋದಿತ್ತು ಅಳಾದ್ರಿಗೆ ಸಿನಿಮಾಗೂ ದುಡ್ಡು ಕರ್ಸಂಗ ಆಗೋರು ಈಗ ಕೂಗ್ಸಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ ಪೇಯ್ಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ ಸೊ ಇದ್ರಿಂದ ನನಗೆ ಏನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನು ಬಿಲ್ಡ್ ಆಗ್ತಾ ಹೋಗುತ್ತೆ ಅನ್ನ ಅಷ್ಟೆಲ್ಲ ಹೇಳಿದ್ರು ನೋಡಿ ಅಮೆರಿಕ ಅಕ್ಕ ಸಮ್ಮೇಳನಾಗ ಬಂದೆ ಏನ್ ಎಫೆಕ್ಟ್ ಆಯ್ತು ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ಡಿ ಕೆಡಿ ಯಾರು ತಗೊಳ್ಳ ದೊಡ್ಡ ಪೇಮೆಂಟ್ ನನಗೆ ಕೊಡು ಇನ್ನೇನ್ ಸರ್ ಕೊಡು ಇನ್ನೇನ್ ಡ್ಯಾಮೇಜ್ ಮಾಡಕ್ಕ ನನಗೇನು ಆಗಿಲ್ಲ ಬಟ್ ಸಿನಿಮಾ ನಮ್ಗೆ ಯಾವ್ದಕ್ಕೋ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದ್ರೆ ನೀವು ಸಿನಿಮಾ ನಿಮ್ ಇಷ್ಟ ಬಂದ್ ಮಾಡಿ ನಿಮ್ ಸಿನ್ಮಾ ನೋಡಿ ಹಕ್ಕಿರುತ್ತೆ ಬಟ್ ವೈಯಕ್ತಿಕ ತೇಜೋವಾದ ಯಾರು ನನ್ ರಿಲೇಟೆಡ್ ಯೂಟ್ಯೂಬ್ ಅಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು ಚಾನಲ್ ಯಾವ್ದೇ ಮಾಡಿದ್ರೆ

ತೀವ್ರ ಮುಜುಗರ ಆಗುತ್ತೆ ನಿಮ್ ಚಾನಲ್ಗೆ ಅಷ್ಟು ವಿಕೃತವಾಗಿ ಎಡಿಕ್ಟ್ ಮಾಡ್ಬಿಟ್ಟಾರೆ ಒಂದು ಎರಡನೇದು ಯಾರು ಇಂಜೆಕ್ಷನ್ ಕೊಡಕು ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡಕ್ಕೂ ಮುಂಚೆ ಎಲ್ಲಾ ಸೂಕ್ಷ್ಮಗಳ ಅವಲಾಕಿಸ್ತಾರಲ್ಲ ಯಾವುದೇ ಕಾರಣಕ್ಕೆ ಡ್ಯಾಮ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ದುಡ್ಡು ಇರೋರು ಮಾಡಿದ್ರಂತೂ ಅವ್ನು ಹಿನ್ನೆಲೆ ಪ್ರತಿಯೊಬ್ಬರು ಒಳಗೆ ಹಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಬೇಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಂಡು ನನಗೆ ಸಿನಿಮಾ ಇಂಪಾರ್ಟೆಂಟ್ ನಾನು ಕೋಟಿ ಗಟ್ಟಲೆ ಹಾಕ್ಬಿಟ್ಟಿದ್ದೀನಿ ನಾನು ವಾಪಸ್ ಹೋಗೋಕ್ಕೂ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತರಿಸ್ಕೊಂಡು ಹೋಗಬೇಕು ಅಂತ ಆಸೆ ಸೊ ಹೀಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ದೀವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜಿನ ಆರ್ಡ್ರ್ ಇದೆ ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡ್ರ್ ಇದೆ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ ಬಹುಶಃ ಎಮ್ ಎಲ್ ಎಸ್ಟರ್ಗಳು ನೀವು ನೋಡ್ತಿರ್ತಾರೆ ಕೋರ್ಟ್ ಇಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ತರ ಆದರೆ ಅದನ್ನ ಆಗದೆ ಇರೋದಕ್ಕೋಸ್ಕರ ನಾನು ತಂದಿರುವಂತದ್ದು ಯಾಕೆಂದ್ರೆ ಇವ್ರು ಯಾವ್ದು ಹೆಂಗ್ ಬೇಕಾದ್ರೆ ಇತ್ತೀಚೆಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನು ಅಂತ ತಿಳ್ಕೊಳ್ಳೋಲ್ಲ ಸಡನ್ ಆಗಿ ಹಾಕ್ಬಿಡೋದು ಈ ಮಾಧ್ಯಮ ಏನ್ ಮಾಡ್ತಾ ಇದ್ರೆ ಕೆಲವರು ಆ ಹೇಳೋ ಬರದಲ್ಲಿ ಡ್ಯಾಮೇಜ್ ಗಿಳದ್ ಬಿಡ್ತಾ ಇದ್ದಾರೆ ಅದಕ್ಕೋಸ್ಕರ ನನ್ ತಗೊಂಡ್ಬರ್ಬೇಕಂತು ಆಮೇಲೆ ಸಿನಿಮಾ ರಿಲೀಸ್ ಸಮಯದಲ್ಲಿ ಯಾವ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ

ಯಾರೆಲ್ಲ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದ್ದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನ ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದ್ದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡ್ರ್ ತಂದಿದ್ದೀನಿ ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ಗೆ ಯಾರು ಮಾಡ್ತೀರೋ ಅವ್ರ ನೋಟಿಸ್ ಹೋಗುತ್ತೆ ಅರೆಸ್ಟ್ ಅರೆಷ್ಟಾಗ್ತದೆ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವೀಡಿಯೋಗಳು ನೋಡ್ತೀರಾ ಯಾರ್ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ರೋಗಿ ತಪ್ಪಾಗೋಯ್ತು ಸರ್ ನಾವ್ ತುಂಬಾ ತಪ್ಪು ಮಾಡ್ಬಿಟ್ಟು ನಿಮ್ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ವಿ ಸರ್ ನಿಮ್ ಸಿನಿಮಾ ಎಲ್ಲ ನೋಡಿದ್ವಿ ಮಾಡ್ಬಿಟ್ವಿ ಸರ್ ಅಂತ ಒಂದಲ್ಲ ನೂರ್ ತೋರಿಸ್ತೀನಿ ದಯಮಾಡಿ ನಿಮ್ಮನ್ನ ಎಲ್ಲಾರು ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವದಗೆ ಯಾವ್ದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಹಾಕ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೇನು ಡ್ಯಾಮೇಜ್ ವೈಯಕ್ತಿಕವಾಗಿ ಏನೋ ಮಾಡಿದ್ರೆ ಅಂತದ್ ಕಷ್ಟೇ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವ್ ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ಇದೇವೆ ಅಂದಾಗ ನಾವು ಯಾವ ಕಲಾವಿದ ಅಷ್ಟು ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳ್ದೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತೆ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ತಂದದಕ್ಕೆ ಕ್ಷಮಿಸ್ಬಿಡಿ